ಹೈಕೋರ್ಟ್ ಮೊರೆ
ಅವರು ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಸರ್.
ಈಗ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಆ ಪಾಪ ಅವನ್ ರಾಜಕೀಯ ಅವನ್ನ ಬಿಜೆಪಿ ಅವರು ಬಿಸಾಕ್ಬಿಟ್ಟಿದ್ದಾರೆ. ಎಂತಕ್ಕೆ ಉಪಯೋಗ?
ಡೌನ್ ಮಾಡಿ ಲೋಗೋ ಡೌನ್ ಮಾಡಿ.
ನಾನು ಬದುಕಿದ್ದೀನಿ ಅಂತ ತೋರಿಸ್ಕೋಬೇಕು ಅಂತ ಪಾಪ ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾನೆ. ಮಾಡ್ಲಿ ಬಿಡಿ, ಅದು ಏನ್ ತೊಂದರೆ ಇದೆ? ಕೋರ್ಟ್ ಇದೆ, ಕೋರ್ಟ್ ಏನ್ ಹೇಳ್ತದೋ ಹಂಗೆ ಕೇಳೋಣ ಬಿಡಿ.
ಸರ್, ಇದೊಂದು ಸರ್ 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 ಇದೊಂದು ನಾಡ ಹಬ್ಬ ಇದು.
ಯಾವತ್ತು ಈ ಮಟ್ಟಿಗೆ
ಆಕ್ಚುಲಿ ಎಲ್ಲವೂ ಕೂಡ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಗುವಂತಹ ಕಾರ್ಯಕ್ರಮ.
ನೋಡಪ್ಪ, ಚೀಫ್ ಮಿನಿಸ್ಟರ್ ಅವರು ಬೇರೆ ಏನು ವಿಚಾರ ಇಲ್ಲ.
ಯಾಕೆ ಸರ್ ಈ ತರ ಗೊಂದಲಗಳು?
ಈಗ ಬಿಜೆಪಿಯವರು ಏನಾರು ಇದ್ರೆ ಅವರು ದೆಹಲಿಗೆ ನಡೆದು ಬೆಂಗಳೂರು ನಗರಕ್ಕೆ ದುಡ್ಡು, ಕಾವೇರಿಗೆ ಮೇಕೆದಾಟಕ್ಕೆ ಪರ್ಮಿಷನ್ನು, ಇಲ್ಲ ಅಂತಂದ್ರೆ ಮಹದಾಯಿ ಪರ್ಮಿಷನ್ನು, ಕೃಷ್ಣ ವಾಟರ್ದು ಪರ್ಮಿಷನ್ನು, ಸೆಂಟ್ರಲ್ ಗೌರ್ಮೆಂಟಿಂದ ನರೇಗಾ ದುಡ್ಡು, ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ.
ಅಣ್ಣ, ಲೋಗೋ ಈ ಕಡೆ ತಗೋಣ ನಮ್ಮದು ಒಂಚೂರು.
ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಏನಿಲ್ವಲ್ಲ. ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋರು ನಾವು. ಅವರು ಅದಕ್ಕೆ ಮುಂಚಿತವಾಗಿ ಭಾಳ ಹೈ ಸ್ಪೀಡಲ್ಲಿ ಹೊರಟ್ಬಿಟ್ಟವ್ರೆ.
ಅಣ್ಣ, ಒಂಚೂರು ನಂಬರ್ ಹಾಕೋದು.
ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಗುಂಪದು.
ಏ ಇಲ್ಲಡಿ ಇಲ್ಲೇ.
ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡ್ತಾ ಇರೋರು ಎಲ್ಲ ಬರೀ ಬಿಜೆಪಿಯವರೇ.
ಇಲ್ಲಿ ನನ್ನ ಕೈ ಎದುರು ಇಟ್ಬಿಟ್ಟು ನಾನು ಏನು ಮಾಡಲಿ?
ಈಗ ಅವನ ಯಾರೋ ಬುರುಡೆ ಗಿರಾಕಿ ಇದಾನಲ್ಲ, ಯಾರವನು? ಬಿಜೆಪಿ ಅಂತಾನೆ. ಅದನ್ನ ಬಿಜೆಪಿ ಅಂತ ಹೇಳ್ಕೊಳಕ್ ಅವ್ರ ಕೈಲಿ ಆಯ್ತಲ್ಲ.
ತಿಮರೋಡಿ ಮತ್ತೆ ಮಟ್ಟಣ್ಣ, ತಿಮರೋಡಿ ಮತ್ತೆ ಮಟ್ಟಣ್ಣ ಅವರು.
ಬಿಜೆಪಿ ಯಾರಾಗ್ಲಿ ಅವರೆಲ್ಲ ಬಿಜೆಪಿಯವರು, ಅವ್ರ ಹೆಸರುಗಳು ಬೇಡ, ಅವರೆಲ್ಲ ಬಿಜೆಪಿಯವರು. ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾದ್ರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಆ ಸಂಘಟನೆಯಲ್ಲಿರುವಂತವ್ರು ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಲೀಡರ್ಗಳು ಸೇರಿ.
ಸರ್, ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಸರ್, ಬ್ಯಾಲೆಟ್ ಪೇಪರ್ ವಿಚಾರ 136 ಸ್ಥಾನನ ಗೆದ್ದು ತೋರಿಸ್ತೀವಿ ಈಗ.
ತೆಗಿಯ ಫ್ರೇಮ್, ನಾನು ಏನು ನೋಡಲಿ ಹೇಳಿ?
ನೋಡ್ರಿ, 136 ತೋರಿಸ್ತೀವೋ 150 ತೋರಿಸ್ತೀವೋ.
ನೀನು ನೋಡೋದು ನನ್ನ ಎದುರಿಟ್ರೆ
ಈಗ ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ.
ಸುಮ್ಮನೆ ಈಗ ಬಂದು ನೀನು ಬಂದೆ ಎಲ್ಲಿ
ಬಿಜೆಪಿಯವರು ಯಾಕೆ ಮಾಡಿದ್ರು?
ಇರೋದು ಇಬ್ಬರೇ ಇದ್ದೀವಿ ಇಲ್ಲಿ.
ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸಲ್ಲಿ ಬ್ಯಾಲೆಟ್ ಆರ್ EVM ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಸರ್, ಸ್ವಲ್ಪ ಲೋಗೋ ಈ ಕಡೆ ತೊಗೊಳ್ಳಿ ಸರ್.
ಸೆಲೆಕ್ಟೆಡ್ ಬ್ಯಾಲೆಟ್, ತಪ್ಪೇನಿದೆ?
ಆನಂದ್ ಸರ್.
ರಾಜ್ಯ ಚುನಾವಣಾ ಆಯುಕ್ತರು ಕೂಡ ಅದನ್ನ ಹೇಳಿದ್ದಾರೆ ಸರ್.
ನಡೀರಿ, ಓಕೆ.